ಬೆಳಗಾವಿ ಜಿಲ್ಲೆಯ CHIKKODI ತಾಲೂಕಿನ ಸಿದ್ದಾಪುರವಾಡಿ ಗ್ರಾಮದಲ್ಲಿ ಭೀಮ ಘರ್ಜನೆ ಯುವರಾಜ್ ಬನ ಸಂಘಟನೆಯ ಶಾಖೆ ಉದ್ಘಾಟನಾ ಸಮಾರಂಭ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮಕ್ಕೆ ಭೀಮ ಘರ್ಜನೆ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದ ಶ್ರೀಯುತ ಯುವರಾಜ್ ಕಾಂಬ್ಳೆ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘಟನೆ ರಾಜ್ಯ ಸಮಿತಿ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಸೇರಿದಂತೆ ಗ್ರಾಮದ ಶಾಖಾ ಅಧ್ಯಕ್ಷರು ಕೂಡ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನ ಜರುಗಿಸಿಕೊಟ್ಟ ಗ್ರಾಮ ಘಟಕ ಅಧ್ಯಕ್ಷರಾದ ಶ್ರೀಧರ್ ಹೌಸ್ರಾಜ್ ಕಾಂಬ್ಳೆ ಹಾಗೂ ದೀಪಕ್ ಶಿವಾಜಿ ಕಾಂಬ್ಳೆ ಹಾಗೂ ವಿಕ್ರಮ್ ಮಾನೆ ಮತ್ತು ಅಮರ ಸಾಳಿ ಮುಂದಾಳತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಮಾಂತೇಶ್ ಕಾಂಬ್ಳೆ, ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸಚಿನ್ ಕಾಂಬ್ಳೆ, ಅರವಿಂದ ಮೇತ್ರಿ, CHIKKODI ತಾಲೂಕು ಅಧ್ಯಕ್ಷರಾದ ಅಕ್ಷಯ್ ಕುರುಳೆ, ಅಥಣಿ ಯುವ ಘಟಕ ಅಧ್ಯಕ್ಷರಾದ ಕುಶಪ್ಪ ಕಾಂಬ್ಳೆ, ರಾಜ್ಯ ಸಂಚಾಲಕರಾದ ಬೈರು ಕಾಂಬ್ಳೆ, ವಿಕ್ರಮ್ ಚಂದ್ರು ಕಾಂಬ್ಳೆ, ಓಂಕಾರ್ ಕಾಂಬ್ಳೆ, ಕಾರ್ತಿಕ್ ಕಾಂಬ್ಳೆ, ಗುಂಡು ಕಾಂಬ್ಳೆ, ಪ್ರಭಾಕರ್ ಕಾಂಬ್ಳೆ, ವಿಶಾಲ್ ಲಂಬುಗೋಳ್ ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೋಗ್ರಿ.
ಅಪ್ಪ ಇವ್ರಿಗೆ ಹಾರ ಹಾಕಿದಾರ್ರಿ.
ಹೊಡೆದು ಬಿಡ್ರಿ. ಏ ಸರ್ಕಾರ ಕೊಡ್ರಿ. ಇಲ್ಲಿ ಸರ್ಕಾರ ಸರ್ಕಾರ ನಮ್ಮೂರ್ ಸರ್ಕಾರ ರೀ.
ಹೌದ್ರಿ.
ಮಂತ್ರ ನೋಡ್ರಿಲ್ಲ.
ಬರ್ರಿ.
ಮುಖೇಶ್ ಸರ್.
ಇದನ್ನ ಮಾಡ್ರಿ ಮುಖೇಶ್ ಸರ್, ಗಪ್ ಮಾಡ್ರಿ ಸರ್. ಏ ಬರ್ರಿ.
ಅರವಿಂದನ ಕೊಡ್ಲ, ಅರವಿಂದನ ಇಲ್ದರು. ಏ ಬರ್ರಿ.
ಏ ಬರ್ರಿ.
ಬರ್ರಿ.
ಬರ್ರಿ ಬರ್ರಿ.
ಎಂದು ಉಳಿದು ಪಡೆದು ಒಂದು ಸಿದ್ದಾಪುರ
ಹಾ.
काय पाहिजे गुरुजी?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ವಿಡಿಯೋ ಮಾಡತ್ತೀನಿ ನಾನು. ವಿಡಿಯೋ ಮಾಡ್ತೀರ ಕ್ವಶನ್ ಹಾಕ್ರಣ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಭೀಮಗರ್ಜನೆ ಸಂಘಟನೆಗೆ, ಯುವರಾಜ್ ಅಣ್ಣಗೆ, ಭೀಮಗರ್ಜನೆ ಸಂಘಟನೆಗೆ, ಯುವರಾಜ್ ಅಣ್ಣಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ಭೀಮಗರ್ಜನೆ ಸಂಘಟನೆಗೆ, ಯುವರಾಜ್ ಅಣ್ಣಗೆ, ಭೀಮಗರ್ಜನೆ ಸಂಘಟನೆಗೆ, ಯುವರಾಜ್ ಅಣ್ಣಗೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಆ, ಈಗ ನಾವೇನು ಭಾಳ ಹೇಳಾಕತ್ತಂಗಿಲ್ಲ, ಯಾಕಂದ್ರೆ ಸರ್ ಹೇಳಿದರು ಶಿಸ್ತಿರಬೇಕು, ಸಂಘಟನೆ ಕಟ್ಬೇಕು. ಯಾಕಂದ್ರೆ ಆ, ನಮ್ಮಲ್ಲಿ ಆ, ನಾವೆಲ್ಲ ಏನು ಮಾಡ್ತೇವೆ, ಸಂಘಟನೆ ಇಲ್ಲದ ಹೋರಾಡ್ಬೋದು, ಆದ್ರೆ ಒಬ್ಬರ ಕೈಲಿಂದ ಸಾಧ್ಯ ಇಲ್ಲ. ಅಂದ್ರೆ ಅದ್ರ ಸಲುವಾಗಿ ನಾವೆಲ್ಲ ಸಮಾಜದವ್ರು ಕೂಡ್ಕಿಂದ ಆ, ಹೋರಾಡ್ಬೇಕು. ಯಾಕಂದ್ರೆ ನಮ್ಗೆ ಏನು ಅನುಕೂಲ ಸವಲತ್ತು ಸಿಗ್ಬೇಕಾಗೈತೆ, ಆ ಸವಲತ್ತು ತಗೋಬೇಕಾಗಿ ಸರ್ಕಾರದಿಂದ. ಆ, ಇಷ್ಟೇ ನಂಗೆ ಒಂದೆರಡು ಮಾತು ಮುಗಿಸ್ತೀನಿ.
ಎರಡನೇದಾಗಿ ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ಮಹಾಂತೇಶ್ ಕಾಂಬ್ಳೆ ಅವರು ಕೂಡ ವೇದಿಕೆಯ ಮೇಲೆ ಬರ್ಬೇಕಂತ ಕೇಳ್ಕೊತೀನಿ. ಈಗ ಭೀಮಗರ್ಜನೆ ಸಂಘಟನೆಯ ಸಂಚಾಲಕರಾದಂಥ ಭೈರು ಕಾಂಬ್ಳೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಸಂತೋಷ್ ಹುಣಸಾಳ್ ಕೂಡ ವೇದಿಕೆ ಮೇಲೆ ಬರಬೇಕು. ಈಗ ಇನ್ನೊಬ್ಬರು ಸಂಚಾಲಕರಾದಂಥ ದೀಪಕ್ ಕಾಂಬ್ಳೆ ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಸಚಿನ್ ಕಾಂಬ್ಳೆ ಅವರು ಜಿಲ್ಲಾಧ್ಯಕ್ಷರು ಬೆಳಗಾವಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಉಪಾಧ್ಯಕ್ಷರು ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ವೇದಿಕೆಯನ್ನ ಅಲಂಕರಿಸಬೇಕಂತ ಅವರಿಗೂ ಕೂಡ ವಿನಂತಿಸ್ತೀನಿ. ಈ ಗ್ರಾಮದ ಹಿರಿಯರು ಸಮಾಜ ಸೇವಕರಾದಂತ ಮಲ್ಲೇಶಣ್ಣ ಕಾಂಬ್ಳೆ ಅವರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಇನ್ನೊಬ್ಬರು ಹಿರಿಯರು ಸಮಾಜ ಸೇವಕರಾದಂತ ಶಿವಾಜಿ ಕಾಂಬ್ಳೆ ಅವರು ಅವರು ಹಿರಿಯರು ಈ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತೀನಿ. ಈ ವೇದಿಕೆಯನ್ನ ಅಲಂಕರಿಸಿದ ಎಲ್ಲ ನಾಯಕರಿಗೆ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ಅಧ್ಯಕ್ಷರಿಗೂ ಸಂಚಾಲಕರಿಗೂ ಕೂಡ ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತ ಯುವರಾಜ್ ಕಾಂಬ್ಳೆ ಅವರಿಗೆ ವೇದಿಕೆ ಮೇಲೆ ಇದ್ದಂತ ಎಲ್ಲ ನಾಯಕರಿಂದ ಮಾಲಾರ್ಪಣೆ. ವೇದಿಕೆ ಮೇಲೆ ಇದ್ದಂತ ಎಲ್ಲ ನಾಯಕರು ಸೇರಿ ಆ, ಯುವರಾಜ್ ಕಾಂಬ್ಳೆ ಅವರಿಗೆ ಮಾಲಾರ್ಪಣೆ ಮಾಡ್ತಾರೆ.
ಇದಾದ್ರೆ ಸಾಕು.